ಹಾಯ್ ಸ್ನೇಹಿತರೆ, ನಮಸ್ಕಾರ. ಸಂಡೇ ಸುದ್ದಿಗೆ ಸ್ವಾಗತ. ಎಂದಿನಂತೆ ಇವತ್ತು ಕೂಡ sunday suddi ಇದೆ, ಬಟ್ ತುಂಬ ದಿನಗಳಾಯಿತು, ಸೊ ಸಾರಿ. ಮೊದಲನೇ sunday suddi ಬಂದು Ghibli ಕಡೆಯಿಂದ. ಈಗ ಚಾಟ್ ಜಿ ಪಿ ಟಿ ಆ್ಯಪ್ನಲ್ಲಿರ್ತಕ್ಕಂಥ Ghibli ತುಂಬ ಫೇಮಸ್ ಆಗ್ಬಿಟ್ಟಿದೆ. ಒಂದು ಒರಿಜಿನಲ್ ಇಮೇಜ್ನ ಅದಕ್ಕೆ ಕೊಟ್ಟರೆ ಅದರದೇ ಆದ ಒಂದು ಎ ಐ ಇಮೇಜ್ ಜನರೇಟ್ ಕೊಡ್ ಮಾಡಿ ಕೊಡ್ತಿದೆ. ಸೊ ಅದು ತುಂಬ ಸುಂದರವಾಗಿ ಕಾಣಿಸ್ತಿದೆ. ಇದು ತುಂಬ ಟ್ರೆಂಡಿಂಗ್ ಆಗ್ಬಿಟ್ಟಿದೆ ಈ ಆನ್ಲೈನ್ ಜಗತ್ತಿನಲ್ಲಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಅಡ್ವಾಂಟೇಜ್ ಏನಂದರೆ ತುಂಬ ಖುಷಿ ಆಗುತ್ತೆ, ಒಳ್ಳೆ ಇಮೇಜ್ ಜನ್ರೇಟ್ ಮಾಡಿಕೊಡುತ್ತೆ. ಫೇಸ್ಬುಕ್ ಅಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ಹಾಕೊಂಡು ತುಂಬ ಫೇಮಸ್ ಆಗ್ತಿದ್ದೀವಿ ಅಷ್ಟೇ. ಬಟ್ ಡಿಸ್ಅಡ್ವಾಂಟೇಜ್ ಬಂದ್ಬಿಟ್ಟು ನಮ್ಮ ತುಂಬ ಸೆಕ್ಯೂರ್ ಆಗಿರ್ತಕ್ಕಂಥ ನಮ್ಮ ಡೇಟಾನ ತುಂಬ ಕಲೆಕ್ಷನ್ ಮಾಡ್ಕೊತಾ ಇದೆ. ಸೊ ನಮ್ಮ ಡೇಟಾ ಕಲೆಕ್ಟ್ ಮಾಡಿಕೊಂಡು ಅದು ಸ್ಟೋರೇಜ್ ಮಾಡ್ಕೋತಿದೆ. ಬಟ್ ಅದರಿಂದ ಏನು ಡಿಸ್ಅಡ್ವಾಂಟೇಜ್ ಅಂತ ನೀವು ಕೇಳ್ಬೋದು. ನಮ್ಮ ಡೇಟಾನ ಎಲ್ಲನೂ ಕ್ಲಿಯರಾಗಿ ಕ್ಯಾಪ್ಚರ್ ಮಾಡ್ಕೊಳ್ಳುತ್ತೆ. ನಮ್ಮ ಫೇಸು, ನಮ್ಮ ವಾಯ್ಸು ಎಲ್ಲನೂ ಕ್ಯಾಪ್ಚರ್ ಮಾಡ್ಕೊಳ್ಳುತ್ತೆ. ಅಂದರೆ ಆಧಾರ್ ಕಾರ್ಡ್ನ ಕ್ರಿಯೇಟ್ ಮಾಡಿಕೊಡ್ತಿದೆ ಅಂತಲೇ ಹೇಳ್ಬೋದು. ನಮ್ಮ ಫೇಸ್ನ ರೆಕಗ್ನೈಸ್ ಮಾಡಿ ಒಂದು ಎ ಐ ಮೂಲಕ ನಮ್ಮ ಹೆಸರಲ್ಲೇ ನಮ್ಮ ಫೋಟೋನ ಇಟ್ಕೊಂಡು ಹೊಸದಾಗಿ ಒಂದು ಆಧಾರ್ ಕಾರ್ಡ್ನ ಕ್ರಿಯೇಟ್ ಮಾಡ್ತಿದೆ. ಅಂದರೆ ಫೇಕ್ ಆಧಾರ್ ಕಾರ್ಡ್ ಕ್ರಿಯೇಟ್ ಮಾಡಿ ಫೇಕ್ ಪೀಪಲ್ಸ್ಗೆ ಅದು ಯೂಸ್ ಆಗ್ತಿದೆ ಸ್ನೇಹಿತರೆ. ನಮ್ಮ ಪ್ರೈವೇಸಿ ಅಂತಾನೆ ನಾವು ಇಟ್ಕೊಂಡಿರ್ತೀವಿ ಆಪಲ್ ಫೋನ್ಸ್ನ. ಸೊ ಹಾಗೆ ಈ ಪ್ರೈವೇಸಿನ ಇದು ಡೇಟಾನ ಕಲೆಕ್ಟ್ ಮಾಡ್ತಿದೆ, ನಮ್ಮ ಪ್ರೈವೇಸಿನ ಹಾಳು ಮಾಡ್ತಿದೆ ಸ್ನೇಹಿತರೆ. ಅದರಿಂದ Ghibli ಆ್ಯಪ್ನ ಗಿಬ್ಲಿನ ಆದಷ್ಟು ಯೂಸ್ ಮಾಡೋದನ್ನು ಕಮ್ಮಿ ಮಾಡಿ. ನಮ್ಮ ಡೇಟಾ ಎಲ್ಲನೂ ಕಲೆಕ್ಟ್ ಮಾಡ್ಕೋತಿದೆ, ನಮ್ಮದೇ ಆದ ಎಲ್ಲ ಡೀಟೇಲ್ಸ್ನ ಅದು ತಗೊಳ್ಳುತ್ತೆ. ಮುಂದೆ ನಮ್ಮ bank details, Aadhaar details, bank details ಎಲ್ಲವನ್ನು ಅದು ತಕೊಂಡು ಅದರ ಸ್ವಾರ್ಥಕ್ಕೆ ಉಪಯೋಗ ಮಾಡಿ ನಮ್ಮನ್ನು ಚೀಟಿಂಗ್ ಮಾಡಿ ನಮ್ಮನ್ನು ಮೋಸಕ್ಕೆ ತಳ್ಳುವಂಥ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಗೊರಿಲ್ಲಾ ಗ್ಲಾಸ್ ಸೆರಾಮಿಕ್ ಅಂತ ಇದು ಸ್ಟ್ರಾಂಗೆಸ್ಟು ಗೊರಿಲ್ಲಾ ಗ್ಲಾಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದನ್ನ I think ನಮ್ಮ ಪ್ರಕಾರ ಮೋಟೋರೋಲಾ ಎಡ್ಜ್ ಸಿಕ್ಸ್ಟಿ ಪ್ರೋ ಬರ್ತಕ್ಕಂಥ ಮೊಬೈಲ್ನಲ್ಲಿ ಯೂಸ್ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ಸ್ನ್ಯಾಪ್ಡ್ರ್ಯಾಗನ್ ಕಡೆಯಿಂದ ಸ್ನ್ಯಾಪ್ಡ್ರ್ಯಾಗನ್ ಏಯ್ಟ್ ಎಲೈಟ್ ಅಂತ ಕೇಳಿದ್ದೀರಾ ಆಲ್ರೆಡಿ. ಫ್ಲಾಗ್ಶಿಪ್ ಮೊಬೈಲ್ನಲ್ಲಿ ಇದೇ ಪ್ರೊಸೆಸರ್ ಯೂಸ್ ಮಾಡ್ತಿದ್ದಾರೆ. ಈಗ ಲೀಕ್ಗಳ ಪ್ರಕಾರ ಏನು ಹೇಳ್ತಿದೆ ಅಂದರೆ ಸ್ನ್ಯಾಪ್ಡ್ರ್ಯಾಗನ್ ಏಯ್ಟ್ ಎಲೈಟ್ ಟೂ ಪ್ರೊಸೆಸರ್ನ ಲಾಂಚ್ ಮಾಡೋ ಸಾಧ್ಯತೆ ಇದೆ ಸ್ನೇಹಿತರೆ. ಇದರಲ್ಲಿ ಇರ್ತಕ್ಕಂಥ ಅಂಟದ ಸ್ಕೋರ್ ಎಷ್ಟಿದೆ ಅಂದರೆ ನೀವೇ ಶಾಕ್ ಆಗ್ತೀರಾ. ತ್ರೀ ಪಾಯಿಂಟ್ ಏಯ್ಟ್ ಮಿಲಿಯನ್ ಅಂದರೆ ತರ್ಟಿ ಏಯ್ಟ್ ಲ್ಯಾಕ್ ಅಂತದ ಸ್ಕೋರ್ ತೋರಿಸ್ತಿದೆ ಸ್ನೇಹಿತರೆ. ಬೆಂಕಿ ಪ್ರೊಸೆಸರ್ ಅಂತಲೇ ಹೇಳ್ಬೋದು. ಇದರಿಂದ ಲಾಂಚ್ ಆಗ್ತಕ್ಕಂಥ ಪ್ರೊಸೆಸರು ಒಂದು ಲ್ಯಾಪ್ಟಾಪು ಒಂದು ಕಂಪ್ಯೂಟರ್ ಥರ ಸ್ಪೀಡಪ್ ಇರುತ್ತೆ ಸ್ನೇಹಿತರೆ.
ಡೈಮೆನ್ಸಿಟಿ ಕಡೆಯಿಂದ ಸ್ನೇಹಿತರೆ, Dimensity nine five double zero ಅಂತ ಹೊಸ ಚಿಪ್ ಸೆಟ್ ಪ್ರೊಸೆಸರ್ನ ಲಾಂಚ್ ಮಾಡೋ ಸಾಧ್ಯತೆ ಇದೆ. ಇದು ಕೂಡ ತ್ರೀ ಪಾಯಿಂಟ್ ಫೈವ್ ಮಿಲಿಯನ್ ಅಂದರೆ ತರ್ಟಿ ಫೈವ್ ಲ್ಯಾಕ್ ಅಂತದ ಸ್ಕೋರ್ ಕೊಡ್ತಿದೆ ಸ್ನೇಹಿತರೆ. ಇದು ಕೂಡ ಫ್ಲಾಗ್ಶಿಪ್ ಮೊಬೈಲು. ಇದು ಯಾವಾಗ ಲಾಂಚ್ ಆಗ್ತದೆ ವೆಯ್ಟ್ ಮಾಡೋಣ ಸ್ನೇಹಿತರೆ. ಯಾವ ಮೊಬೈಲಿಂದ ಬರುತ್ತೆ ಅದನ್ನು ವೆಯ್ಟ್ ಮಾಡಿ ನೋಡೋಣ ಸ್ನೇಹಿತರೆ. ಸ್ಯಾಮ್ಸಂಗ್ ಕಡೆಯಿಂದ ಸ್ನೇಹಿತರೆ, Samsung Galaxy S twenty six Ultra ಅಂದರೆ ಮುಂದೆ ಬರ್ತಕ್ಕಂಥ ನ್ಯೂ ಫೋನ್. ಈಗ ಎಸ್ ಟ್ವೆಂಟಿ ಫೈವ್ ಅಲ್ಟ್ರಾ ಇದೆ, next S twenty six Ultra ಅಂತ ಬರ್ತಿದೆ ಮೊಬೈಲು. ಆ ಮೊಬೈಲ್ನಲ್ಲಿ ಹೇಳ್ತಕ್ಕಂಥದ್ದು ಏನು ಅಂದರೆ ಸ್ನೇಹಿತರೆ, ಲೀಕ್ಗಳ ಪ್ರಕಾರ ಮೂರು ಕ್ಯಾಮ್ರಾ ಇರುತ್ತೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಈಗ ಟೆಲಿಫೋಟೋ ಕ್ಯಾಮ್ರಾ ಎರಡಿದೆ, ಟೋಟಲು ನಾಲ್ಕು ಐದು ಕ್ಯಾಮ್ರಾಗಳಿದೆ ಸ್ನೇಹಿತರೆ, ಬ್ಯಾಕ್ ಕ್ಯಾಮ್ರಾ. ಸೊ ಇನ್ನು ಮುಂದಕ್ಕೆ ಬರೀ ಮೂರೇ ಮೂರು ಕ್ಯಾಮ್ರಾ ಇರುತ್ತೆ ಅಂತ ಹೇಳ್ತಿದ್ದಾರೆ. ಯಾಕೆಂದ್ರೆ ಮೂರೇ ಕ್ಯಾಮ್ರಾದಲ್ಲಿ ಈಗ already two hundred M P camera ಇರೋದ್ರಿಂದ ಅದನ್ನೇ ಡಿಜಿಟಲ್ ಜೂಮ್ ಆಗೋ ಥರ ಮಾಡಿ ಆ ಮೂರು ಕ್ಯಾಮ್ರಾ ತರ್ತಕ್ಕಂಥ ಸಾಧ್ಯತೆ ಇದೆ. ಅದರಲ್ಲಿ five thousand five hundred M H battery ಇರ್ತಕ್ಕಂಥದ್ದು ಲೀಕ್ ಹೇಳ್ತಿದೆ ಸ್ನೇಹಿತರೆ. ನೋಡೋಣ, ಇನ್ನೂ ತುಂಬಾ ಟೈಮ್ಸ್ ಇದೆ, ಆ ಟೈಮ್ ಕಾಯೋಣ. ಮುಂದಿನ ಸುದ್ದಿ ಬಂದ್ಬಿಟ್ಟು ಏರ್ಟೆಲ್ ಕಡೆಯಿಂದ ಏರ್ಟೆಲ್ ಟಿವಿ ಅಂದ್ರೆ Airtel I P TV ಅಂತ ಒಂದು ಲಾಂಚ್ ಮಾಡ್ತಿದ್ದಾರೆ ಸ್ನೇಹಿತರೆ. ಇದು ನೆಟ್ವರ್ಕ್ ಬೇಸ್ ಅಂದ್ರೆ ವೈಫೈ ಇಂಟರ್ನೆಟ್ ಮುಖಾಂತರ ವರ್ಕ್ ಆಗ್ತಕ್ಕಂಥ ಟಿವಿ ಇದಾಗಿರ್ತದೆ. ಎರಡು ಸಾವಿರ ಸಿಟಿಗಳಲ್ಲಿ ಇದನ್ನು ಲಾಂಚ್ ಮಾಡಬೇಕು ಪ್ರಾಡಕ್ಟ್ನ ಅಂತ ವೇಟಿಂಗ್ ಅಲ್ಲಿ ಇದ್ದಾರೆ. ಬಟ್ ಇದರ ಪ್ಲಾನ್ ಹೇಗಿದೆ, ಸ್ಪೆಸಿಫಿಕೇಶನ್ ಹೇಗಿದೆ ಅಂತ ನೀವು ತಿಳ್ಕೊಳ್ಳೇಬೇಕಾಗಿರುತ್ತೆ ಸ್ನೇಹಿತರೆ. ಇದು ಐದು ಪ್ಲಾನ್ಗಳನ್ನ ಒಳಗೊಂಡಿರುತ್ತೆ. ಇದು ಮೊದಲನೇ ಪ್ಲಾನ್ ಬಂದು ಆರ್ನೂರ ತೊಂಬತ್ತೊಂಬತ್ತು, ಸಿಕ್ಸ್ ನೈಂಟಿ ನೈನ್. ಇದು ಬಂದು forty M B P S speed ನಲ್ಲಿ ವರ್ಕ್ ಆಗುತ್ತೆ, ಟ್ವೆಂಟಿ ಆ್ಯಪ್ ಹೊಂದಿರುತ್ತೆ, ಹಾಗೆ ಮುನ್ನೂರ ಐವತ್ತು ಚಾನಲ್ಗಳನ್ನ ಹೊಂದಿರುತ್ತೆ. ಎರಡನೇದು ಬಂದ್ಬಿಟ್ಟು ಸ್ನೇಹಿತರೆ ಎಂಟುನೂರ ತೊಂಬತ್ತೊಂಬತ್ತು ಅಂದ್ರೆ ಏಯ್ಟ್ ನೈಂಟಿ ನೈನ್. ಇದಕ್ಕೆ ಬಂದು ಹಂಡ್ರೆಡ್ ಎಂ ಬಿ ಪಿ ಎಸ್ ನಲ್ಲಿ ಸ್ಪೀಡ್ ಇರುತ್ತೆ ಸ್ನೇಹಿತರೆ. ಹಾಗೆ ಟ್ವೆಂಟಿ ಸಿಕ್ಸ್ ಆ್ಯಪ್ ಒಳಗೊಂಡಿರುತ್ತೆ, ಮತ್ತೆ ಅದು ಮುನ್ನೂರ ಐವತ್ತು ಚಾನಲ್ನೇ ಹೊಂದಿರುತ್ತೆ ಸ್ನೇಹಿತರೆ. ಮೂರನೇದು ಬಂದ್ಬಿಟ್ಟು ಸಾವಿರದ ತೊಂಬತ್ತೊಂಬತ್ತು ಪ್ಲಾನ್ ಬಂದು ಸ್ನೇಹಿತರೆ, ಇದು two hundred M B P S ನಲ್ಲಿ ವರ್ಕ್ ಆಗುತ್ತೆ ಸ್ಪೀಡು. ಅದೇ ಟ್ವೆಂಟಿ ಸಿಕ್ಸ್ ಆ್ಯಪ್ ಹೊಂದಿರುತ್ತೆ, ಮತ್ತೆ ತ್ರೀ ಫಿಫ್ಟಿ ಚಾನಲ್ನು ಕೂಡ ಹೊಂದಿರುತ್ತೆ ಸ್ನೇಹಿತರೆ. ಕೊನೆಗೆ ನಾಲ್ಕನೇದಾಗಿ ಸ್ನೇಹ ಸ್ನೇಹಿತರೆ ಸಾವಿರದ ಐನೂರ ತೊಂಬತ್ತೊಂಬತ್ತು ಅಂದ್ರೆ ಸಾವಿರದ ಆರುನೂರು ರೂಪಾಯಿಗೆ ಇದೊಂದು ಪ್ಲಾನ್ ಆಗಿರುತ್ತೆ ಸ್ನೇಹಿತರೆ. ಇದು ಮುನ್ನೂರು ಎಂ ಬಿ ಪಿ ಎಸ್ ನಲ್ಲಿ ಸ್ಪೀಡ್ ವರ್ಕ್ ಆಗುತ್ತೆ. ಇದು ಟ್ವೆಂಟಿ ಏಟ್ ನ ಚ ಆ್ಯಪ್ನ ಹೊಂದಿರುತ್ತೆ, with three fifty days three fifty ಚಾನಲ್ಗಳ ಹೊಂದಿರುತ್ತೆ ಸ್ನೇಹಿತರೆ. ಇದರಲ್ಲಿ ಏನು ಸ್ಪೆಷಲ್ ಅಂದ್ರೆ ಸ್ನೇಹಿತರೆ, ಇದರಲ್ಲಿ app Amazon extra, Amazon Prime ಇವೆಲ್ಲ ಎಕ್ಸ್ಟ್ರಾ ಇರುತ್ತೆ ಸ್ನೇಹಿತರೆ. ಹಾಗೆ ಕೊನೆಯದಾಗಿ ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅಂದ್ರೆ ನಾಲ್ಕು ಸಾವಿರ ರೂಪಾಯಿನಲ್ಲಿ ಒಂದು ಪ್ಲಾನ್ ಲಾಂಚ್ ಆಗ್ತಿದೆ ಸ್ನೇಹಿತರೆ. ಇದು ಒಂದು ಜಿ ಬಿ ಪಿ ಎಸ್ ನಲ್ಲಿ ಸ್ಪೀಡು ವರ್ಕ್ ಆಗುತ್ತೆ. ಇದರಲ್ಲಿ ಟ್ವೆಂಟಿ ನೈನ್ ಆ್ಯಪ್ನ ಒಂದು ಹೊಂದಿರುತ್ತೆ ಹಾಗೂ ಮುನ್ನೂರ ಐವತ್ತು ಚಾನಲ್ನ ಕೂಡ ಎಕ್ಸ್ಟ್ರಾ ಹೊಂದಿರುತ್ತೆ. ಇದು ಈ ಪ್ಲಾನ್ ಆಗಿರುತ್ತೆ ಸ್ನೇಹಿತರೆ. ನಿಮ್ಗೆ ಇಷ್ಟ ಆದರೆ ಈ ಚಾನಲ್ಗಳನ್ನ ಯೂಸ್ ಮಾಡ್ಬೋದು. ಇದರಲ್ಲಿ ನೆಟ್ಫ್ಲಿಕ್ಸು, ಅಮೆಜಾನ್ ಪ್ರೈಮು ಈ ಥರ ಓ ಟಿ ಟಿ ಆ್ಯಪ್ಗಳನ್ನ ಕೂಡ ಕೊಟ್ಟಿರ್ತಾರೆ. ನಿಮಗೆ ಯೂಸ್ ಆಗುತ್ತೆ ಅನ್ನೋದಾದರೆ ಸ್ನೇಹಿತರೆ, ಈ ಪ್ಲಾನ್ನ ಪರ್ಚೇಸ್ ಮಾಡ್ಬೋದು. ಈ ಟಿ ವಿನ ಬಿಡುಗಡೆ ಆದಮೇಲೆ ನೀವು ಕೂಡ ತಗೋಬೋದು ಸ್ನೇಹಿತರೆ. ಕೊನೆಯದಾಗಿ ಸ್ನೇಹಿತರೆ, Light phone three ಅಂದರೆ ಲೈಟ್ ಕಂಪ್ನಿಯವರು ಇದು ಹೊಸದಾಗಿ ಒಂದು ಫೋನ್ನ ಲಾಂಚ್ ಮಾಡ್ತಿದ್ದಾರೆ. ಇದು ಯಾಕೆ ಲಾಂಚ್ ಮಾಡ್ತಿದ್ದಾರೋ ಅಂತಲೂ ಗೊತ್ತಾಗ್ತಿಲ್ಲ. ಯಾ ಇದನ್ನ ಯಾವ ಯೂಸ್ಗೆ ಲಾಂಚ್ ಮಾಡ್ತಿದ್ದಾರೆ ಅಂದರೆ ಸ್ನೇಹಿತರೆ, ಯಾರು ಪ್ರೈವೇಸಿನ ತುಂಬ ಫಾಲೋ ಮಾಡ್ತಾರೆ, ನಮಗೆ ತುಂಬ ಪ್ರೈವೇಸಿ ಬೇಕು ಅಂತಕ್ಕಂಥವ್ರು ಈ ಫೋನ್ನ ತಗೋಬಹುದು ಸ್ನೇಹಿತರೆ. ಅದ್ರ ಸ್ಪೆಸಿಫಿಕೇಶನ್ನ ಹೇಳ್ತೀನಿ ನೋಡಿ ಸ್ನೇಹಿತರೆ. ವೇಟ್ ಬಂದು just one twenty four gram ಇರುತ್ತೆ ಸ್ನೇಹಿತರೆ. ಹಾಗೆ three point nine two body ratio ಅಂದರೆ ಸ್ಕ್ರೀನ್ ರೇಷಿಯೋ ಇಷ್ಟೇ ಇಷ್ಟು ಇರುತ್ತೆ ಸ್ನೇಹಿತರೆ. ಹಾಗೆ ಇದು ಆಮೋಲೆಡ್ ಡಿಸ್ಪ್ಲೇ ಒಳಗೊಂಡಿರುತ್ತೆ, ಮೆಟಲ್ ಫಿನಿಶ್ ಇಂದ ಬಂದಿರುತ್ತೆ ಸ್ನೇಹಿತರೆ. ಹಾಗೆ ಕ್ಯಾಮ್ರಾ ಬಂದ್ಬಿಟ್ಟು ಫಿಫ್ಟಿ ಎಂ ಪಿ ಕ್ಯಾಮ್ರಾ ಕೊಟ್ಟಿರ್ತಾರೆ ಸ್ನೇಹಿತರೆ. Front eight M P camera ಇರುತ್ತೆ ಅಷ್ಟೇ ಸ್ನೇಹಿತರೆ. ಹಾಗೆ ಈ ಸಿಮ್ ಬಂದ್ ಈ ಸಿಮ್ ಒಳಗೊಂಡಿರುತ್ತೆ, six G B one twenty eight storage ಕೂಡ ಒಳಗೊಂಡಿರುತ್ತೆ. ತೌಸಂಡ್ ಏಯ್ಟ್ ಹಂಡ್ರೆಡ್ ಬ್ಯಾಟ್ರಿ ಇರುತ್ತೆ ಸ್ನೇಹಿತರೆ, ಅಷ್ಟೇ, ಅದಕ್ಕಿಂತ ಹೆಚ್ಚಾಗಿರಲ್ಲ. Bluetooth five point zero, N F C ಕೂಡ ಇರುತ್ತೆ. ಹಾಗೆ Qualcomm S M four four five zero ಈ ಸ್ನ್ಯಾಪ್ಡ್ರ್ಯಾಗನ್ನ ಒಳಗೊಂಡಿರುತ್ತೆ. ಹಳೆಯದು ಚಿಕ್ಕ ಸಿಂಪಲ್ ಪ್ರೊಸೆಸರ್ನ ಒಳಗೊಂಡಿದೆ ಸ್ನೇಹಿತರೆ. ಇದು ಪ್ರೈಸ್ ಬಂದ್ಬಿಟ್ಟು sixty to seventy thousand price ಇದೆ ಸ್ನೇಹಿತರೆ. ಇದನ್ನ ಕೇಳಿದ್ರೆ ನಾವೇ ಬೆಚ್ಚಿ ಬೆರಗಾಗ್ತೀವಿ. ಇದನ್ನ ಯಾರು ತಗೋತಾರೆ ಅಂತ ನಮಗೂ ಗೊತ್ತಿಲ್ಲ. ನಮಗಂತೂ ಇದು ಅಷ್ಟು ಯೂಸ್ ಆಗಲ್ಲ, ಅಷ್ಟು ಕೊಟ್ಟು ತಗೊಳಕ್ಕಾಗಲ್ಲ. ತರ್ಟಿ ತೌಸಂಡ್ ಪ್ರೈಸಲ್ಲೇ ತಗೊಳ್ಳೋದೇ ಕಷ್ಟ ಆಗಿದೆ, ಇನ್ನು ಸಿಕ್ಸ್ಟಿ ಸೆವೆಂಟಿ ಕೊಟ್ಟು ತಗೋತಾರೆ ಸ್ನೇಹಿತರೆ. ನೋಡೋಣ, ಅದು ಲಾಂಚ್ ಆಗಲಿ, ಯಾವ ರೀತಿ ಇರುತ್ತೆ ಅಂತ ಗೊತ್ತಾಗುತ್ತೆ.